ಸಾಮ್ರಾಜ್ಯ ಕಟ್ಟೋರೆಲ್ಲ ಸಾಮ್ರಾಟರಾದರೆ ಇಲ್ಲೊಬ್ಬ ಆ ಸಾಮ್ರಾಟರಿಗೆ ಮಹಾನ್ ಸಾಮ್ರಾಟನಾಗಿದ್ದ. ಅವನ ವರ್ಚಸ್ಸು ಇಂದ್ರ ದೇವನಿಗೆ ಹೋಲುತ್ತಿತ್ತು. ಇಡೀ ಭಾರತ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಒಂದು ಕನ್ನಡಿಗರ ಸಾಮ್ರಾಜ್ಯ ಕ್ರಿಸ್ತಶಕ ಐನೂರ ನಲವತ್ತರಿಂದ ಏಳ್ನೂರ ಐವತ್ತೇಳರವರೆಗೆ ಎರಡೂವರೆ ಶತಮಾನಗಳ ಕಾಲ ಕನ್ನಡಿಗರ ಕೀರ್ತಿಯನ್ನು ಎತ್ತಿ ಹಿಡಿದಿದ್ದರು. ಇವರು ಸ್ಥಾಪಿಸಿದ ಸಾಮ್ರಾಜ್ಯ ಎಷ್ಟು ಬಲಿಷ್ಠವಾಗಿತ್ತೆಂದರೆ ಮೊದಲ ಬಾರಿಗೆ ದಕ್ಷಿಣ ಭಾರತದಲ್ಲಿ ಏಕ ಸಾಮ್ರಾಜ್ಯ ಅಸ್ತಿತ್ವಕ್ಕೆ ಬಂದಿತ್ತು. ಅವರೇ ಬಾದಾಮಿಯ ಚಾಲುಕ್ಯರು. ಇವರು ನಮ್ಮ ನಾಡಿನ ಗಡಿ ಉತ್ತರದಲ್ಲಿ ನರ್ಮದೆಯಿಂದ ದಕ್ಷಿಣದಲ್ಲಿ ಕಾವೇರಿವರೆಗೂ ವಿಸ್ತರಿಸಿದ್ದರು. ಇಡೀ ದಕ್ಷಿಣ ಭಾರತವನ್ನ ಏಕ ಸಾರ್ವಭೌಮತ್ವದಡಿ ತಂದ ಮೊದಲ ಸಾರ್ವಭೌಮರು ಇವರು. ಒಂದನೆಯ ಕೀರ್ತಿವರ್ಮನ ಸಾವಿನ ನಂತರ ಅವನ ಮಕ್ಕಳು ಅಪ್ರಾಪ್ತರಾಗಿದ್ದರಿಂದ ಬರಿದಾದ ಸಿಂಹಾಸನವನ್ನು ಅವನ ತಮ್ಮ ಮಂಗಳೇಶನು ಕ್ರಿಸ್ತಶಕ ಐನೂರ ತೊಂಬತ್ತೇಳರಲ್ಲಿ ಏರಿದನು. ಒಂದನೆಯ ಕೀರ್ತಿವರ್ಮನ ಮಕ್ಕಳಾದ ಎರೆಯ, ವಿಷ್ಣುವರ್ಧನ, ಜಯಸಿಂಹ ತನ್ನ ಅಜ್ಜ ಅಜ್ಜಿಯ ಆಶ್ರಯದಲ್ಲೇ ಬೆಳೆದರು. ಎರೆಯ ತನ್ನ ಅಜ್ಜ ಒಂದನೇ ಪುಲಕೇಶಿಯ ಮಾರ್ಗದರ್ಶನದಲ್ಲಿ ಮುಂದಿನ ಸಾಮ್ರಾಟನಾಗಲು ತಯಾರಿ ನಡೆಸುತ್ತಾನೆ. ಆದರೆ ಮಂಗಳೇಶನಿಗೆ ತನ್ನ ಮಗನನ್ನೇ ಉತ್ತರಾಧಿಕಾರಿಯನ್ನಾಗಿ ಮಾಡಬೇಕೆಂಬ ಹೆಬ್ಬಯಕೆ. ಹಾಗಾಗಿ ಕ್ರಿಸ್ತಶಕ ಆರುನೂರ ಮೂರರಲ್ಲಿ ಎರೆಯನ ಬದಲು ತನ್ನ ಮಗನನ್ನೇ ರಾಜ ಎಂದು ಘೋಷಿಸುತ್ತಾನೆ. ಇದರಿಂದ ಕುಪಿತಗೊಂಡ ಎರೆಯನು ಇವತ್ತಿನ ಕೋಲಾರದ ಸಮೀಪ ಬಲಿಷ್ಠವಾದ ಬಾಣರ ಜೊತೆ ಸ್ನೇಹ ಮಾಡಿ ಒಂದು ಸೈನ್ಯವನ್ನ ಕಟ್ಟುತ್ತಾನೆ. ಅನಂತಪುರ ಹತ್ತಿರದ ಎಡಪಟ್ಟು ಸಿಂದಗಿ ಎಂಬ ಪ್ರದೇಶದಲ್ಲಿ ಚಿಕ್ಕಪ್ಪ ಮಂಗಳೇಶನ ವಿರುದ್ಧ ಹೋರಾಡಿ ಅವನನ್ನು ಕೊಂದು ಕ್ರಿಸ್ತಶಕ ಆರುನೂರ ಹತ್ತರಲ್ಲಿ ತನ್ನ ಅಜ್ಜನ ಹೆಸರಿನೊಂದಿಗೆ ಇಮ್ಮಡಿ ಪುಲಕೇಶಿ ಎಂದು ಬದಲಾಯಿಸಿಕೊಳ್ಳುತ್ತಾನೆ. ಅದೇ ವರ್ಷ ಚಾಲುಕ್ಯ ರಾಜ್ಯ ಸಿಂಹಾಸನವೇರಿ ಚಾಲುಕ್ಯ ಪರಮೇಶ್ವರ ಎಂಬ ಬಿರುದು ಪಡೆಯುತ್ತಾನೆ. ಇಮ್ಮಡಿ ಪುಲಕೇಶಿ ಅಧಿಕಾರರೂಢನಾದ ನಂತರ ಮಂಗಳೇಶನಿಗೆ ನಿಷ್ಠರಾಗಿದ್ದ ರಾಷ್ಟ್ರಕೂಟರ ಸಾಮಂತರಾಗಿದ್ದ ಅಪ್ಪಾಯಿಕ ಮತ್ತು ಗೋವಿಂದ ಇಮ್ಮಡಿ ಪುಲಕೇಶಿಯ ವಿರುದ್ಧ ದಂಗೆ ಏಳುತ್ತಾರೆ. ಭೀಮಾ ನದಿಯ ತೀರದಲ್ಲಿ ನಡೆದ ಈ ಭೀಕರ ಕದನದಲ್ಲಿ ಇಮ್ಮಡಿ ಪುಲಕೇಶಿಯ ಶೌರ್ಯವನ್ನು ಕಣ್ಣಾರೆ ಕಂಡ ಅಪ್ಪಾಯಿಕ ತಲೆಮರೆಸಿಕೊಂಡು ಓಡಿ ಹೋಗುತ್ತಾನೆ. ಗೋವಿಂದ ಕಪ್ಪ ಕಾಣಿಕೆ ಅರ್ಪಿಸಿ ನಿಷ್ಠಾವಂತ ಮಾಂಡಲಿಕನಾಗಿ ಮುಂದುವರಿದನು. ಈ ವಿಜಯವನ್ನ ಘೋಷಿಸಲು ಐಹೊಳೆಯಲ್ಲಿ ಒಂದು ವಿಜಯ ಸ್ತಂಭವನ್ನ ಕಟ್ಟಿಸಲಾಗುತ್ತದೆ. ದಕ್ಷಿಣ ಭಾರತದಲ್ಲಿ ಬಲಮುಖದ ವರಹ ನಾಣ್ಯವನ್ನು ಚಲಾವಣೆಗೆ ತರುತ್ತಾನೆ.
ಇಲ್ಲಿಂದ ಮುಂದಿನ ಒಂಬತ್ತು ವರ್ಷ ಚಾಲುಕ್ಯ ಸಾಮ್ರಾಜ್ಯದ ಸುವರ್ಣ ಯುಗ ಎಂದು ಇವರ ಆಸ್ಥಾನ ಕವಿ ರವಿಕೀರ್ತಿ ಕ್ರಿಸ್ತಶಕ ಆರುನೂರ ಮೂವತ್ನಾಲ್ಕರಲ್ಲಿ ರಚಿಸಿದ ಐಹೊಳೆ ಶಾಸನದಿಂದ ತಿಳಿದು ಬರುತ್ತದೆ. ಇಮ್ಮಡಿ ಪುಲಕೇಶಿಯು ಈ ಸಂದರ್ಭದಲ್ಲಿ ದಕ್ಷಿಣ ಭಾರತದಲ್ಲೇ ಅತಿ ದೊಡ್ಡ ನೌಕಾಪಡೆಯನ್ನು ಕಟ್ಟಿ ಭಾರತವನ್ನು ಅರಬ್ಬರ ದಾಳಿಯಿಂದ ರಕ್ಷಿಸುತ್ತಾನೆ. ಇವರ ಸೈನ್ಯ ಎಷ್ಟು ಬಲಿಷ್ಠವಾಗಿತ್ತೆಂದರೆ ರಾಷ್ಟ್ರಕೂಟರು ಇವರ ಸೈನ್ಯವನ್ನು ಕರ್ನಾಟ ಬಲ ಎಂದೇ ವರ್ಣಿಸಿದ್ದಾರೆ. ಇಮ್ಮಡಿ ಪುಲಕೇಶಿ ತನ್ನ ರಾಜ್ಯವನ್ನು ಈಗಿನ ಭಾರತದ ಮುಕ್ಕಾಲು ಪ್ರದೇಶಗಳಾದ ಮೂರು ರಾಷ್ಟ್ರಗಳಿಗೆ ಸಮಾನನಾದ ಗೋವಾ, ಮಹಾರಾಷ್ಟ್ರದ ಕೊಂಕಣ ರಾಜ್ಯ, ಮಧ್ಯಪ್ರದೇಶ ಮತ್ತು ನರ್ಮದಾ ಭಾಗವಾದ ಮಾಳ್ವಾ ಪ್ರದೇಶ, ದಕ್ಷಿಣ ಗುಜರಾತ್ನ ಲಾಟೆ, ಒರಿಸ್ಸಾದ ಮಹಾನದಿ ಮತ್ತು ಗೋದಾವರಿ ನಡುವಿನ ಕಳಿಂಗ ರಾಜ್ಯ, ಪಲ್ಲವರ ಕಂಚಿಯವರೆಗೂ ವಿಸ್ತರಿಸುತ್ತಾನೆ. ಆಂಧ್ರದ ಕೃಷ್ಣ ಮತ್ತು ಗೋದಾವರಿ ನಡುವಿನ ವೆಂಗಿ ಪ್ರದೇಶಕ್ಕೆ ತನ್ನ ತಮ್ಮನಾದ ಕುಬ್ಜ ವಿಷ್ಣುವರ್ಧನನ್ನು ನೇಮಕ ಮಾಡುತ್ತಾನೆ. ಜಯಸಿಂಹನನ್ನು ಗುಜರಾತಿನ ಮಾಂಡಲಿಕನಾಗಿ ನೇಮಿಸುತ್ತಾನೆ. ಸುಮಾರು ಕ್ರಿಸ್ತಶಕ ಆರುನೂರ ಮೂವತ್ತರಲ್ಲಿ ಉತ್ತರ ಪಥೇಶ್ವರನಾದ ಹರ್ಷವರ್ಧನು ಮತ್ತು ಚಾಲುಕ್ಯ ಚಕ್ರವರ್ತಿ ಇಮ್ಮಡಿ ಪುಲಕೇಶಿ ನಡುವೆ ನಡೆದ ಈ ಭೀಕರ ಕದನದಲ್ಲಿ ಬಲಿಷ್ಠ ಹರ್ಷವರ್ಧನನ ಸೈನ್ಯವನ್ನು ಸೋಲಿಸಿ ದಕ್ಷಿಣ ಪಥೇಶ್ವರ ಎಂಬ ಬಿರುದನ್ನು ಪಡೆಯುತ್ತಾನೆ. ಈ ದಿಗ್ವಿಜಯವನ್ನು ಇಮ್ಮಡಿ ಪುಲಕೇಶಿಯ ದಂಡನಾಯಕ ಹಾಗೂ ಆಸ್ಥಾನ ಕವಿ ರವಿಕೀರ್ತಿ ಹೀಗೆ ವರ್ಣಿಸಿದ್ದಾನೆ: ಹರ್ಷವರ್ಧನನ ಹರ್ಷ ಹಾರಿಹೋಯಿತು. ಇಮ್ಮಡಿ ಪುಲಕೇಶಿಯ ಶೌರ್ಯದ ಮುಂದೆ ಹೇಗೆ ಕಳೆಮಾಸಿತ್ತು ಎಂದು ನಿಖರವಾಗಿ ದಾಖಲಿಸುತ್ತಾನೆ. ಇಮ್ಮಡಿ ಪುಲಕೇಶಿಯ ಮತ್ತೊಂದು ದಿಗ್ವಿಜಯವೆಂದರೆ ದಕ್ಷಿಣ ಭಾರತದಲ್ಲೇ ಇನ್ನೊಂದು ಬಲಿಷ್ಠ ಸಾಮ್ರಾಜ್ಯವಾದ ಪಲ್ಲವರ ಮೇಲಿನ ದಾಳಿ. ಈ ಕದನದಲ್ಲಿ ಪಲ್ಲವರ ರಾಜಧಾನಿ ಕಂಚಿಯಲ್ಲಿ ಒಂದನೇ ಮಹೇಂದ್ರವರ್ಮನನ್ನು ಸೋಲಿಸಲಾಯಿತು. ಮಹೇಂದ್ರವರ್ಮನು ಯುದ್ಧ ಭೂಮಿಯಲ್ಲೇ ಸಾವನ್ನಪ್ಪುತ್ತಾನೆ. ಈ ದಿಗ್ವಿಜಯಗಳಿಂದ ಹಿಂತಿರುಗಿದ ಪುಲಕೇಶಿಯು ಇದರ ನೆನಪಿಗಾಗಿ ಅಶ್ವಮೇಧ ಯಾಗವನ್ನು ಮಾಡುತ್ತಾನೆ. ಇಮ್ಮಡಿ ಪುಲಕೇಶಿಯ ಕುರಿತು ಚೀನಿ ಪ್ರವಾಸಿಗ ಹುಯೆನ್ ಸ್ಯಾಂಗ್ನು ಹೀಗೆ ಹೇಳುತ್ತಾನೆ: ಧರ್ಮಶೀಲನಾದ ಪುಲಕೇಶಿಯ ಪ್ರಭಾವವು ಬಹುದೂರ ಹರಡಿತ್ತು ಮತ್ತು ಸಾಮಂತರು ಅತ್ಯಂತ ನಿಷ್ಠೆಯಿಂದ ಅವನ ಸಾರ್ವಭೌಮತ್ವವನ್ನು ಅಂಗೀಕರಿಸಿದ್ದರು ಎಂದು ಹೇಳುತ್ತಾನೆ. ಪರ್ಷಿಯಾದ ದೊರೆ ಎರಡನೆಯ ಖುಸ್ರೋ ಪುಲಕೇಶಿಯ ರಾಯಭಾರಿಯನ್ನು ಕ್ರಿಸ್ತಶಕ ಆರುನೂರ ಇಪ್ಪತ್ತೈದರಲ್ಲಿ ತನ್ನ ಆಸ್ಥಾನಕ್ಕೆ ಬರಮಾಡಿಕೊಂಡಿದ್ದನು. ಹಾಗೂ ಪುಲಕೇಶಿಯು ಪರ್ಷಿಯಾದ ರಾಯಭಾರಿಯನ್ನು ತನ್ನ ಆಸ್ಥಾನಕ್ಕೆ ಸ್ವಾಗತಿಸುತ್ತಿರುವ ದೃಶ್ಯದ ಚಿತ್ರವನ್ನು ಅಜಂತಾ ಗುಹಾ ಚಿತ್ರಗಳಲ್ಲಿ ಕಾಣಬಹುದು. ತನ್ನ ಕೊನೆಯ ದಿನಗಳಲ್ಲಿ ಅನಾರೋಗ್ಯದಿಂದ ಇಮ್ಮಡಿ ಪುಲಕೇಶಿಯು ಬಳಲುತ್ತಿರುತ್ತಾನೆ. ಕ್ರಿಸ್ತಶಕ ಆರುನೂರ ನಲವತ್ತೆರಡರಲ್ಲಿ ಪಲ್ಲವರ ಒಂದನೇ ನರಸಿಂಹವರ್ಮ ತನ್ನ ತಂದೆ ಒಂದನೇ ಮಹೇಂದ್ರವರ್ಮನ ಸಾವಿನ ಸೇಡು ತೀರಿಸಿಕೊಳ್ಳಲು ಬಾದಾಮಿಯ ಮೇಲೆ ದಂಡೆತ್ತಿ ಬರುತ್ತಾನೆ. ಯುದ್ಧ ಮಾಡುತ್ತಲೇ ಪುಲಕೇಶಿಯು ವೀರ ಮರಣವನ್ನ ಹೊಂದುತ್ತಾನೆ. ಇಡೀ ವಾತಾಪಿಯನ್ನೇ ಸುಟ್ಟು ಹಾಕಿದ ಈ ಒಂದನೇ ನರಸಿಂಹವರ್ಮನು ವಾತಾಪಿ ಕೊಂಡ ಎಂದೇ ಬಿರುದು ಪಡೆಯುತ್ತಾನೆ. ಈ ಭೀಕರ ಹೊಡೆತದಿಂದ ಚಾಲುಕ್ಯ ಸಾಮ್ರಾಜ್ಯಕ್ಕೆ ಹದಿಮೂರು ವರ್ಷಗಳ ಕಾಲ ಸಂಪೂರ್ಣ ಕತ್ತಲು ಆವರಿಸುತ್ತದೆ.
ಒಂದನೇ ನರಸಿಂಹವರ್ಮನ ದುರಾಡಳಿತದಿಂದ ಬಾದಾಮಿಗೆ ಗ್ರಹಣ ಹಿಡಿದಂತಾಗುತ್ತದೆ. ಆಗ ಸೂರ್ಯನಂತೆ ಬಂದವನೇ ಒಂದನೇ ವಿಕ್ರಮಾದಿತ್ಯ. ಇವನ ಶರವೇಗದ ದಾಳಿಗೆ ತತ್ತರಿಸಿದ ಪಲ್ಲವರು ಶರಣಾಗುತ್ತಾರೆ. ಇದಕ್ಕೆ ಹೇಳೋದಲ್ವಾ, ಹುಲಿಯ ಹೊಟ್ಟೆಯಲ್ಲಿ ಹುಲಿಯೇ ಹುಟ್ಟುತ್ತದೆ ಎಂದು.